ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಗುರು ಹಿರಿಯರು ಇವತ್ತ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಬಂಧುಗಳೇ, ನಾವು ಮಕ್ಕಳನ್ನ ಬಹಳ ರಕ್ಷಣೆಯಿಂದ ಕಾಪಾಡ್ಕೋಬೇಕಾಗಿದೆ. ಶಿಕ್ಷಣ ಶಿಕ್ಷಣ ಅಂತ ಹೊಡೆದಾಡ್ತಾ ಇದ್ವಿ ನಾವು. ಶಿಕ್ಷಣದ ಜೊತೆಗೆ ಮಕ್ಕಳ ರಕ್ಷಣೆಯನ್ನು ಕೂಡ ಅಷ್ಟೇ ದೊಡ್ಡದಾಗಿದೆ. ಹಾಗಾಗಿ ನಮ್ಮ ಮಕ್ಕಳು ದಿನನಿತ್ಯ ಹೋದ್ರೆ ಮನೆಗೆ ಬರೋವರೆಗೂ ತಂದೆ ತಾಯಂದ್ರು ಮಲ್ಕೊಳಂಗಿಲ್ಲ ಆಗ್ತದೆ. ಖಂಡಿತವಾಗ್ಲು ನನ್ನ ಮಕ್ಕಳು ಕ್ಷೇಮವಾಗಿ ಬರ್ತಾ ಇದಾರಲ್ಲ ಅಂತ ಕಾಯುವಂತ ಪರಿಸ್ಥಿತಿ ಕೂಡ ಬಂದಿದೆ. ಇಂತಹ ಸರ್ಕಾರ ಇಂಥ ಕಾನೂನನ್ನ ಬಲಪಡಿಸಿ ಅಂತ ಅಪರಾಧಿಗಳಿಗೆ ನೇರವಾಗಿ ಎನ್ಕೌಂಟರ್ ಆಗಲಿ, ಗಲ್ಲು ಶಿಕ್ಷೆಯನ್ನ ವಿಧಿಸುವಂತ ಕ್ರಮಗಳು ಬಂದಾಗ ಇಂಥ ಕ್ರಮವನ್ನ ಕಂಡುಕೊಂಡು ಇನ್ನೊಬ್ಬರು ಇಂಥ ಕೃತ್ಯವನ್ನ ಕೈಗೊಳ್ಳೋದಿಲ್ಲ ಅನ್ನಂತ ಮಾತನ್ನ ಹೇಳ್ತಾ ಬಂದಂತ ತಹಸೀಲ್ದಾರ್ ಅವರಿಗೆ ನಮ್ಮ ಎಲ್ಲ ಸಮಾಜದ ಗುರು ಹಿರಿಯರಿಂದ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇನೆ. ಮನವಿಯನ್ನ ಸ್ವೀಕರಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಮಾನ್ಯ ತಹಸೀಲ್ದಾರ್ ಪೂರ್ವಕವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ. ಬರ್ರಿ. ಬರ್ರಿ. ನಾಲ್ಕು ಜನ ಬರ್ರಿ. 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 ನೇಹಾ ಹಿರೇಮಠವರ ದುರ್ಘಟನೆ ನಡೆದ ನಂತರ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಬಹಳ ಭಯಾನಕರವಾದಂಥ ದುರ್ಘಟನೆ ಮತ್ತೊಂದು ಸಂಭವಿಸಿದೆ. ಅಂಜಲಿ ಅಂಬಿಗರನ್ನುವ ಯುವತಿಯನ್ನ ನಿನ್ನೆ ದಿನ ಮುಂಜಾನೆ 10 ಗಂಟೆ, ಮುಂಜಾನೆ 5 ಗಂಟೆಗೆ ಸರಿಯಾಗಿ ಮನೆಯ ನುಗ್ಗಿ ಚಾಕುವಿನಿಂದ ಇರಿದು ಕೊಲೆಯನ್ನು ಮಾಡಿರ್ತಾನೆ. ಇಂಥ ದುರ್ಘಟನೆಗಳು ನಡೀಲಿಕ್ಕೆ ಕಾರಣ ಸರ್ಕಾರದ ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ ಅಂತ ತಿಳ್ಕೊಳ್ತೇನೆ. ಯಾಕಂದ್ರೆ ನೇಹಾ ಹಿರೇಮಠ ಅನ್ನುವ ಯುವತಿಯನ್ನ ಕಾಲೇಜಿನಲ್ಲಿ ಎಲ್ಲ ಜನರ ಮಧ್ಯೆ, ಸಾರ್ವಜನಿಕರ ಮಧ್ಯೆಯೇ ಬರಬರವಾಗಿ ಚಾಕುವಿನಿಂದ ಕೊಲೆ ಮಾಡಿದ ಅಂತ ವ್ಯಕ್ತಿಗೆ ಇನ್ನೂ ಯಾವುದೇ ರೀತಿಯ ಕಾನೂನಿಂದ ಶಿಕ್ಷೆ ಒಳಪಟ್ಟಿಲ್ಲ. ಆ ಶಿಕ್ಷೆ ಒಳಪಟ್ಟಿದ್ರೆ ಖಂಡಿತವಾಗ್ಲೂ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಘಟನೆ, ಈ ಘಟನೆ ನಡೀತಿದ್ದಿಲ್ಲ ಅಂತ ಅನ್ಕೊಂಡೆ. ಅಂಜಲಿ ಅನ್ನುವಂಥ ಅಮಾಯಕ ಹುಡುಗಿ, ಕುಟುಂಬದಲ್ಲಿ ನಿರ್ಗತಿಕ ಹುಡುಗಿ, ತಂದೆನೂ ಇಲ್ಲ, ತಾಯಿನೂ ಇಲ್ಲ, ತಾನೇ ಮನೆಯ ಯಜಮಾನಳಾಗಿ ಜೊತೆಗಿರುವಂತ ಮೂರು ಜನ ಹುಡುಗಿಯರನ್ನ ವಿದ್ಯಾಭ್ಯಾಸದ ಜೊತೆಗೆ ಅವರ ಜೀವನೋಪಾಯವನ್ನು ನಡೆಸುವಂತ ಅಂಜಲಿ ಅಂಬಿಗರನ್ನ ಹುಡುಗಿಯನ್ನ ಬರ್ಬರವಾಗಿ ಸಂಜಯ್ ಸಾವಂತ್ ಅನ್ನುವಂತ ಹುಡುಗ ಕೊಲೆಯನ್ನ ಮಾಡಿದ್ದಾನೆ. ಇಂಥ ಘಟನೆಗಳು ಯಾಕೆ ಆಗ್ತಾವಂದ್ರೆ ಕಾನೂನು ವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ. ಇಂಥ ಘಟನೆಗಳು ಮರುಕಳಿಸಬಾರ್ದಂದ್ರೆ ಸರ್ಕಾರ ಈ ಕಡೆ ಗಮನವನ್ನು ವಹಿಸಬೇಕಾಗುತ್ತೆ. ಇಂಥ ಶಿಕ್ಷೆಯನ್ನು ಮಾಡಿದವನಿಗೆ ಗಲ್ಲು ಶಿಕ್ಷೆ ಅಥವಾ ಕಾನೂನು ರೀತಿಯಲ್ಲಿ ಎನ್ಕೌಂಟರ್ ಮಾಡಿದಾಗ ಇನ್ನೊಂದು ಘಟನೆಗಳು ಮರುಕಳಿಸುವಲ್ಲ ಅನ್ನಂತ ವಿಷಯವನ್ನು ಹೇಳ್ತೇನೆ. ಹೀಗಾಗಿ ನಮ್ಮ ಮಕ್ಕಳು ನೆಮ್ಮದಿಯ ಬದುಕನ್ನ ಬದುಕಬೇಕಾದ್ರೆ ಈ ಸಮಾಜದಲ್ಲಿ ಶಾಲೆಗೆ ಹೋಗಿ ಮಗು ಮನೆಗೆ ಬರುತ್ತದೆ ಅನ್ನೋಂಥ ಗ್ಯಾರಂಟಿ ಕೂಡ ಇವತ್ತು ತಂದೆ ತಾಯಿಗಳಿಗೆ ಉಳಿದಿಲ್ಲ. ಕಾರಣ, ಇಂಥ ಬರ್ಬರವಾದ ಹತ್ಯೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇದ್ದೀವಿ. ಕೊಲೆ ಮಾಡಿದಂತ ವ್ಯಕ್ತಿ ರಾಜಾರೋಷವಾಗಿ ಅಡ್ಡಾಡ್ತಿರುವಂತ ಘಟನೆಗಳನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಆ ಘಟನೆಗಳು ಮರುಕಳಿಸಬಾರದು ಅನ್ನಂಗಿದ್ರೆ ಗೃಹ ಮಂತ್ರಿಗಳು ಸಿದ್ದರಾಮಯ್ಯನವರು ಇದಕ್ಕೆ ಕಠಿಣವಾದ, ಆತ ಕೊಲೆ ಮಾಡಿದಂತ ಇಬ್ಬರಿಗೂ ಕೂಡ ಕಠಿಣವಾದಂತ ಶಿಕ್ಷೆಯನ್ನು ಕೊಟ್ಟಾಗ ಇನ್ನೊಬ್ಬರು ಎಚ್ಚೆತ್ಕೊಂಡು ಇಂಥ ಕೃತ್ಯಗಳನ್ನ ಎಸಗೋದಿಲ್ಲ ಅಂತ ಹೇಳ್ತೇನೆ. ಹಾಗಾಗಿ ಇವತ್ತಿನ ದಿನ ಎಲ್ಲ ಸಮುದಾಯದಲ್ಲಿ, ಎಲ್ಲ ವರ್ಗದಲ್ಲೂ ಕೂಡ ಈ ಘಟನೆಗಳು ಸಂಭವಿಸ್ತಾ ಇದೆ. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಇಂಥ ಘಟನೆಗಳು ಮರುಕಳಿಸಬಾರದು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಗಂಗಾಮತ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಶಿಗ್ಗಾಂವ್ ತಾಲೂಕಿನ ಗುರು ಹಿರಿಯರನ್ನ ಕರೆದುಕೊಂಡು ಬಂದು ಇವತ್ತ ತಹಶೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳವರಿಗೆ, ಮುಖ್ಯಮಂತ್ರಿಗಳವರಿಗೆ, ಗೃಹ ಮಂತ್ರಿಗಳಿಗೆ ಮನವಿಯನ್ನ ಮಾಡ್ಕೊತಾ ಇದ್ದೇವೆ ಬಂಧುಗಳೇ. ಇಂಥ ಕೃತ್ಯಗಳು ಮತ್ತೊಮ್ಮೆ ಮತ್ತೊಮ್ಮೆ ನಡೆಯದ ಹಾಗೆ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು. ಪೊಲೀಸ್ ಇಲಾಖೆಯು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಇಂಥ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಕೂಡ ಅವ್ರಿಗಿರುತ್ತೆ. ಆಮೇಲೆ ಈ ಸಾಯುವಂತ ಹುಡುಗಿನೂ ಕೂಡ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟು ಬಂದಿದ್ದು. ಆತನ ಕರೆಸಿ ವಿಚಾರಣೆಗೊಳಿಸಿದ್ರೆ ಖಂಡಿತ ಇಂಥ ಘಟನೆಗಳು ಕೊಲೆ ಆಗ್ತಿದ್ದಿಲ್ಲ ಅಂತ ತಿಳ್ಕೊಂತೀನಿ. ಹಾಗಾಗಿ ಆ ಇಲಾಖೆಯು ಕೂಡ.